ಕರ್ನಾಟಕದ ಸಮಸ್ತ ಶಿಕ್ಷಣ ಮಿತ್ರರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಟಿ ಇ ಟಿ ಪರೀಕ್ಷೆ ಮುಗಿದೋಗಿದೆ. ರಿಸಲ್ಟ್ಗೋಸ್ಕರ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಟಿ ಇ ಟಿ ಪರೀಕ್ಷೆಗೆ ಸಂಬಂಧಿಸಿದಂತಹ, ಅದರಲ್ಲೂ ಕೂಡ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ ಹಲವಾರು ಮಾಹಿತಿಗಳನ್ನು ನಮ್ಮ ಚಾನಲ್ನಲ್ಲಿ ಈಗಾಗಲೇ ಅಪ್ಲೋಡ್ ಮಾಡಿದ್ವಿ. ಅದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ತುಂಬಾ ಅತ್ಯುತ್ತಮ ರೀತಿಯಲ್ಲಿ ದೊರಕಿದೆ. ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ನಿಮ್ಮ ಒಂದು ಫಲಿತಾಂಶ ಒಳ್ಳೆಯದಾಗಲಿ. ಸೊ ಈ ಒಂದು ಫಲಿತಾಂಶ ಡಿಸೆಂಬರ್ ಮೂವತ್ತೊಂದಕ್ಕೆ ಏನಾದರೂ ಬಂದರೆ ಮುಂದಿನ ತಿಂಗಳು ಅಂದರೆ ಜನವರಿಯ ಮಧ್ಯಂತರ ಅಥವಾ ಕೊನೆಯಲ್ಲಿ ನಾವು ಶಿಕ್ಷಕರ ನೇಮಕಾತಿಯ ಎಲ್ಲ ಪ್ರಕ್ರಿಯೆಗಳನ್ನು ನೋಡಬಹುದು. ಒಂದು ವೇಳೆ ಹಾಗೇನಾದರೂ ಆದರೆ ನೀವೆಷ್ಟು ಸಿದ್ಧ ಅನ್ನುವಂತಹ ಪ್ರಶ್ನೆ ನಮ್ಮೆಲ್ಲರೂ ಕೂಡ ಕಾಣುತ್ತೆ. ಹಾಗಾದರೆ ಈ ವಿಡಿಯೋದಲ್ಲಿ ನಾವು P S T R ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತಹ ಒಂದಿಷ್ಟು ಮಾಹಿತಿಗಳನ್ನು ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೇವೆ. ಸಿಲೆಬಸ್ ಯಾವ ರೀತಿ ಇರುತ್ತೆ ಮತ್ತು ಎಕ್ಸಾಮ್ ಪ್ಯಾಟರ್ನ್ ಏನು, ಅದರಲ್ಲೂ ಕೂಡ ಗಣಿತ ಸಿಲೆಬಸ್ಸನ್ನು ನಾವು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನೋಡೋಣ. ಮತ್ತು ಯಾವ ರೀತಿ ನಾವು ಮೆರಿಟ್ ಕ್ಯಾಲ್ಕುಲೇಷನ್ ಕೂಡ ಮಾಡ್ತೀವಿ ಅನ್ನುವ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಿಳಿಸ್ಕೊಡಲಿದ್ದೇವೆ. P S T R ಶಿಕ್ಷಕರ ನೇಮಕಾತಿಯ ಕಂಪ್ಲೀಟ್ ಜರ್ನಿಯ ಜೊತೆಗೆ ಕಂಪ್ಲೀಟ್ ಮಾಹಿತಿಯನ್ನು ಕೂಡ ನಮ್ಮ ಚಾನಲ್ನಲ್ಲಿ ನೀಡ್ತಾ ಹೋಗ್ತೀವಿ. ನೀವೇನಾದರೂ ಕೂಡ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವನ್ನು ಕೊನೆ ತನಕ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಮೊಟ್ಟ ಮೊದಲಿಗೆ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅನ್ನುವ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ನೀವು, ಟೋಟಲ್ ಆಗಿ ನಮಗೆ ಏಳು ಪಾರ್ಟ್ಸನ್ನು ಇಲ್ಲಿ ಶಿಕ್ಷಕರ ನೇಮಕಾತಿಯ ಒಂದು P S T R ಪರೀಕ್ಷೆಯಲ್ಲಿ ಕೇಳ್ತಾರೆ. ಸಾಮಾನ್ಯ ಜ್ಞಾನ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಮನೋವಿಜ್ಞಾನ, ವಿಜ್ಞಾನ, ಗಣಿತ ಮತ್ತು ಕಂಪ್ಯೂಟರ್ ನಾಲೆಜ್ ಅಂತ ಏನು ಕರಿತೀವಿ. ಸೊ ಈ ರೀತಿಯಾಗಿ ಏಳು ಭಾಗಗಳನ್ನಾಗಿ ಈ ಒಂದು ಈ ಒಂದು P S T R ಪರೀಕ್ಷೆಯಲ್ಲಿ ಕೇಳಿರ್ತಾರೆ. ಸಾಮಾನ್ಯ ಜ್ಞಾನಕ್ಕೆ ಹದಿನೈದು, ಸಾಮಾನ್ಯ ಕನ್ನಡಕ್ಕೆ ಇಪ್ಪತ್ತು ಅಂಕಗಳು ಮತ್ತು ಸಾಮಾನ್ಯ ಇಂಗ್ಲೀಷ್ಗೆ ಇಪ್ಪತ್ತೈದು, ಮನೋವಿಜ್ಞಾನ ಅಂದರೆ ಸೈಕಾಲಜಿ, ಮಕ್ಕಳ ಒಂದು ಮನೋವಿಜ್ಞಾನ ಮತ್ತು ಕಲಿಕೆ ಅಂತ ಏನಿದೆ ಅದಕ್ಕೆ ನಾವು ಇಪ್ಪತ್ತೈದು ಅಂಕಗಳನ್ನು ತಗೋಬೇಕು. ಇನ್ನು ವಿಜ್ಞಾನ ಇಪ್ಪತ್ತು ಅಂಕಗಳು, ಗಣಿತ ಇಪ್ಪತ್ತು ಅಂಕಗಳು ಮತ್ತು ಕಂಪ್ಯೂಟರ್ ನಾಲೆಜ್ ಇಪ್ಪತ್ತೈದು ಅಂಕಗಳು. ಒಟ್ಟಾರೆಯಾಗಿ ನಾವು ನೂರ ಐವತ್ತು ಅಂಕಗಳಿಗೆ ಈ ಒಂದು ಪರೀಕ್ಷೆನ ಬರೀಬೇಕಾಗತ್ತೆ. ಸೊ ಹಾಗಾದರೆ ಯಾವ ಒಂದು ರೀತಿಯಲ್ಲಿ ಮೆರಿಟನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ನೋಡೋಣಂತೆ. ಇವಾಗ ಈ ಒಂದು P S T R ಶಿಕ್ಷಕರ ಏಳು ಸಬ್ಜೆಕ್ಟ್ಗಳಲ್ಲಿ, ಈ ಏಳು ಭಾಗಗಳಲ್ಲಿ ಗಣಿತ ವಿಷಯಕ್ಕೆ ನಮಗೆ ಟೋಟಲ್ ಆಗಿ ಇಪ್ಪತ್ತು ಅಂಕಗಳಿದ್ದಾವೆ. ಈ ಇಪ್ಪತ್ತು ಅಂಕಗಳನ್ನು ಗಳಿಸ್ಕೊಳ್ಳೋದಕ್ಕೆ ಸುಲಭ ವಿಧಾನವನ್ನು ನಮ್ಮ ಚಾನಲಲ್ಲಿ ಮುಂದೆ ನಾವು ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಫ್ರೀ ಕ್ಲಾಸಸ್ಗಳನ್ನು ಕೂಡ ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನವೂ ಕೂಡ ಮಾಡ್ತೀವಿ. ಸೊ ಗಣಿತ ಪಠ್ಯಕ್ರಮವನ್ನು ಮೊದಲಿಗೆ ನೋಡೋಣ, ಅದಾದ ಮೇಲೆ ಈ ಒಂದು ಕ್ಲಾಸ್ಗಳ ಬಗ್ಗೆ ನಾವು ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಿಳಿಸ್ಕೊಡ್ಲಿದ್ದೇವೆ. ಸೊ ನೋಡ್ಬೋದು ನೀವಿಲ್ಲಿ ಈ ಒಂದು P S T R ಶಿಕ್ಷಕರ ಒಂದು ಗಣಿತ ಪಠ್ಯಕ್ರಮ ಏನಿದೆ ಇದು ಎರಡು ಸಾವಿರದ ಹದಿನೈದರ ಪ್ರಕಾರ ಇದೆ.
ಯಾಕಂದರೆ ಎರಡು ಸಾವಿರದ ಹದಿನೈದರಲ್ಲಿ ಕೊನೆಯದಾಗಿ P S T R ಶಿಕ್ಷಕರ ನೇಮಕಾತಿ ನಡೆದಿತ್ತು. ಹತ್ತು ವರ್ಷಗಳಿಂದ ಯಾವುದೇ ನೇಮಕಾತಿ ಈ ಒಂದು P S T R ಶಿಕ್ಷಕರ ಮೇಲೆ ನಡೆದಿಲ್ಲ. ಸೊ ಆ ಒಂದು ಸಿಲೆಬಸ್ ವೈಸ್ ನಾವು ಈ ಒಂದು ನಮ್ಮ ಒಂದು ನ್ಯೂ ಸಿಲೆಬಸನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೇವೆ. ಒಂದಿಷ್ಟು ಜನ ಕೇಳ್ತಾ ಇರ್ಬೋದು, ಸರ್ ಇನ್ನೂ ಕೂಡ ಅಫಿಷಿಯಲ್ ಆಗಿ ಯಾವುದೇ ರೀತಿಯಾದಂತಹ ಸಿಲೆಬಸ್ ಬಂದಿಲ್ಲ, ನೀವು ಹೇಗೆ ಅದನ್ನು ಹೇಳ್ತೀರಿ ಅಂತ ಕೇಳ್ಬೋದು. ಈಗ ಹಳೆ ಸಿಲೆಬಸ್ಸನ್ನಾದರೂ ನಾವು ಓದಬೇಕಾಗತ್ತೆ, ಮುಂದೆ ಬರುವಂತಹ ಆ್ಯಡಪ್ ಸಿಲೆಬಸ್ಸನ್ನು ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ದಯವಿಟ್ಟು ನೀವು ಹಳೆ ಸಿಲೆಬಸ್ ಪ್ರಕಾರ ನಿಮ್ಮ ಒಂದು ಏನು ಪ್ರಿಪ್ರೇಷನ್ಗಳಿದೆ ಅದನ್ನು ಸ್ಟಾರ್ಟ್ ಮಾಡಿರಿ. ಆ್ಯಡಪ್ ಆಗುವಂಥ ಸಿಲೆಬಸ್ಸನ್ನು ಆ ಒಂದು ಕಡಿಮೆ ಸಮಯದಲ್ಲಿ ನೀವು ಪ್ಯಾಚಪ್ ಮಾಡ್ಕೋಬಹುದು. ಸೊ ಮೊಟ್ಟ ಮೊದಲನೇದಾಗಿ ಚಾಪ್ಟರ್ ಯಾವುದು ಅಂದರೆ ಈ ಒಂದು ಸಂಖ್ಯಾ ಪದ್ಧತಿ. ಈ ಸಂಖ್ಯಾ ಪದ್ಧತಿಯಲ್ಲಿ ಸ್ಥಾನ ಬೆಲೆ, ವಿಸ್ತರಿತ ರೂಪ, ಮೂಲ ಕ್ರಿಯೆಗಳು, ಸರಳೀಕರಣ, ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳು, ವರ್ಗ ಮತ್ತು ಘನ ಸಂಖ್ಯೆಗಳು, ವರ್ಗಮೂಲ ಮತ್ತು ಘನಮೂಲಗಳು, ಸಂಖ್ಯೆಗಳೊಂದಿಗೆ ಆಟ. ಸೊ ಈ ರೀತಿಯಾದಂತಹ ಈ ಒಂದು ಎಲ್ಲ ಅಂಶಗಳನ್ನು ಈ ಸಂಖ್ಯಾ ಪದ್ಧತಿ ಒಳಗೊಂಡಿರುತ್ತೆ. ಸ್ಥಾನ ಬೆಲೆ, ವಿಸ್ತರಿತ ರೂಪ ಅಂದರೆ ಈಗ ಬಿಡಿ ಸ್ಥಾನ ಮತ್ತು ಹತ್ತು ಮತ್ತು ಲಕ್ಷದ ಒಂದು ಒಂದು ಏನು ಸ್ಥಾನಗಳ ಬಗ್ಗೆ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾರೆ. ಸೊ ಅದನ್ನು ಕ್ಲಿಯರಾಗಿ ನೋಡ್ಕೋಬೇಕು. ಇನ್ನು ಸರಳೀಕರಣ ಅಂತಂದರೆ ಬಾಡ್ಮಾಸ್ ಅಂತ ಏನು ಕರಿತೀವಿ, ಸಿಂಪ್ಲಿಫಿಕೇಶನ್. ಓಕೆ, ಸೊ ಇಲ್ಲಿ ನೋಡ್ಬೋದು, ಎರಡಕ್ಕಿಂತ ಹೆಚ್ಚು ಚಿಹ್ನೆಗಳು ನಮ್ಮ ಒಂದು ಸಮೀಕರಣದಲ್ಲಿ ಬಂದರೆ ಯಾವ ಒಂದು ಚಿಹ್ನೆಯನ್ನು ಮೊದಲಿಗೆ ಮಾಡಬೇಕು ಅನ್ನುವ ಒಂದು ರೂಲ್ಸನ್ನು ತಿಳಿಸೋದು ಬಾಡ್ಮಾಸ್. ಸೊ ಇದರ ಒಂದು ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ನೀವು ತಿಳ್ಕೊಬೇಕಾಗತ್ತೆ. ಇದರಲ್ಲಿ ದಶಮಾಂಶ ಸಂಖ್ಯೆಗಳು ಬರ್ತವೆ, ಭಾಗಲಬ್ಧ ಸಂಖ್ಯೆಗಳು ಬರ್ತವೆ. ಸೊ ಅವುಗಳನ್ನು ಕ್ಲಿಯರ್ ಆಗಿ ನೋಡ್ಕೋಬೇಕು. ಇನ್ನು ನಿಮಗಿದು ಗೊತ್ತು, ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕ ಮತ್ತು ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಗಳು. ಈ ವರ್ಗ ಮತ್ತು ಘನ ಸಂಖ್ಯೆಗಳ ಮಾಹಿತಿ ನಮಗೆ ಗೊತ್ತಿರಬೇಕಾಗತ್ತೆ. ಕಂಪ್ಲೀಟ್ ಆದಂತಹ ಮಾಹಿತಿ ಗೊತ್ತಿದ್ರೆ ಈ ವರ್ಗಮೂಲ ಮತ್ತು ಘನಮೂಲಗಳನ್ನು ಈಸಿಯಾಗಿ ಬಿಡಿಸ್ಬೋದು. ಇನ್ನು ಸಂಖ್ಯೆಗಳೊಂದಿಗೆ ಆಟ ಅಂತ ಏನಿತ್ತು, ಇದು ಕಳೆದ ಒಂದು ವರ್ಷದಲ್ಲಿ ಏಟ್ತ್ ಚಾಪ್ಟರಲ್ಲಿ ಅಂದರೆ ಏಟ್ತ್ ಸಿಲೆಬಸ್ಸಲ್ಲಿ ಮೊದಲನೇ ಚಾಪ್ಟರ್ ಆಗಿತ್ತು ಸಂಖ್ಯೆಗಳೊಂದಿಗೆ ಆಟ. ಇದರಲ್ಲಿ ನಾವು ಮುಖ್ಯವಾಗಿ ಭಾಜ್ಯತೆ ನಿಯಮಗಳನ್ನು ಕಲಿಬೇಕು. ಭಾಜ್ಯತೆ ನಿಯಮಗಳನ್ನು ಕಲಿಬೇಕು ಅಂದರೆ ಎರಡರಿಂದ ಭಾಗ ಹೋಗುವಂಥದ್ದು ಯಾವುದು, ಮೂರರಿಂದ ಯಾವುದು, ಐದರಿಂದ ಯಾವುದು, ನಾಲ್ಕರಿಂದ ಯಾವುದು. ಸೊ ಈ ರೀತಿಯಾಗಿ ಟೋಟಲ್ ಆಗಿ ನಮಗೆ ಹನ್ನೆರಡು ಅಥವಾ ಹದಿಮೂರರವರೆಗೂ ಈ ಒಂದು ಭಾಜ್ಯತೆ ನಿಯಮಗಳು ಗೊತ್ತಿರಬೇಕು. ಆ ಪಾಠ ಸಂಖ್ಯೆಗಳೊಂದಿಗೆ ಆಟ. ಸೊ ಇದರ ಒಂದು ಸಿಲೆಬಸ್ ಓಲ್ಡ್ ಸಿಲೆಬಸ್ಸಲ್ಲಿದೆ. ಈ ಒಂದು ಚಾಪ್ಟರ್ ಏಟ್ತ್ ಫಸ್ಟ್ ಚಾಪ್ಟರ್ ಆಗಿತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಓಕೆನಾ, ನೀವು ಅದನ್ನು ರೆಫರ್ ಮಾಡಿದ್ರೆ ಕಂಪ್ಲೀಟ್ ಆದಂಥ ಮಾಹಿತಿ ಸಿಗುತ್ತೆ. ಇನ್ನು ಎರಡನೇ ಚಾಪ್ಟರ್ ಯಾವುದು ಅಂದರೆ ವಾಸ್ತವ ಸಂಖ್ಯೆಗಳು.
ಈ ವಾಸ್ತವ ಸಂಖ್ಯೆಗಳು ಪ್ರಸ್ತುತ ಹತ್ತನೇ ತರಗತಿಯ ಹತ್ತನೇ ತರಗತಿಯ ಫಸ್ಟ್ ಚಾಪ್ಟರ್ ಆಗಿದೆ. ಓಕೆನಾ? ಆ ಸಿಲೆಬಸ್ಸಲ್ಲಿ ಫಸ್ಟ್ ಚಾಪ್ಟರ್ ವಾಸ್ತವ ಸಂಖ್ಯೆಗಳಾಗಿರುತ್ತೆ. ಇದರಲ್ಲಿ ಪ್ರಮುಖವಾಗಿ ನಾವು ಲಸ ಮತ್ತು ಮಸವನ್ನ ಅಭ್ಯಾಸ ಮಾಡಬೇಕು. ಓಕೆ, ಇನ್ನು ಅಂಕಗಣಿತದ ಮೂಲ ಪ್ರಮೇಯ ಅಂತಿದೆ. ಅಂದರೆ ಒಂದು ನಾವು ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನು ನಾವು ಉದಾಹರಣೆಗೆ ನಾಲ್ಕು ಅನ್ನೋದು ಒಂದು ಸಂಯುಕ್ತ ಸಂಖ್ಯೆ, ಯಾಕಂದರೆ ಇದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳಿಂದ ಗುಣಲಬ್ಧಕ್ಕೆ ಒಳಪಡುತ್ತೆ. ಇದಕ್ಕೆ ನಾವು ಸಂಯುಕ್ತ ಸಂಖ್ಯೆ ಅಂತೀವಿ. ಇದನ್ನ ಅಂಕಗಣಿತದ ಮೂಲ ಪ್ರಮೇಯ ಹೇಳುತ್ತೆ. ಓಕೆನಾ? ಒಂದು ಸಂಯುಕ್ತ ಸಂಖ್ಯೆಯನ್ನ ಅಂದರೆ ನಾಲ್ಕನ್ನ ಅದರ ಅವಿಭಾಜ್ಯ ಅಪವರ್ತನಗಳನ್ನಾಗಿ ನಾವು ವಿಭಾಗ ಮಾಡಬಹುದು. ಇದು ಅಂಕಗಣಿತದ ಮೂಲ ಪ್ರಮೇಯ. ಇನ್ನು ಅನುಪಾತ ಮತ್ತು ಸಮಾನುಪಾತ, ಸಂಖ್ಯಾರೇಖೆಯಲ್ಲಿ ವಾಸ್ತವಿಕ ಸಂಖ್ಯೆಗಳು. ಓಕೆನಾ? ಇನ್ನು ವಾಸ್ತವ ಸಂಖ್ಯೆಗಳಂದ್ರೆ ಇವೇ ಅಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗಳು, ಪೂರ್ಣಾಂಕಗಳು, ಅವೇನು ಕರಿತೀವಲ್ಲ ಅವಿಭಾಜ್ಯ ಸಂಖ್ಯೆಗಳು, ಇವೆಲ್ಲವೂ ಕೂಡ ವಾಸ್ತವ ಸಂಖ್ಯೆಗಳಾಗಿರುತ್ತೆ. ಇನ್ನು ಯೂಕ್ಲಿಡ್ನ ಭಾಗಾಕಾರ ನಿಯಮ ಅಂತಿದೆ. ಓಕೆ, ಕಲ್ತಿದ್ದೀವಿ. ಭಾಜ್ಯ is equal to ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಅಂತ. ಇದನ್ನು ಶಾರ್ಟ್ಕಟ್ ಆಗಿ A is equal to B Q plus R ಅಂತ ಕೂಡ ಕರಿತೀವಿ. ಸೊ ಇದನ್ನು ಯೂಕ್ಲಿಡ್ ಅವರು ಹೇಳಿದ್ದಾರೆ. ಸೊ ಅದರ ಒಂದು ಪ್ರಮೇಯವನ್ನು ಅಥವಾ ನಿಯಮವನ್ನು ನಾವು ನೋಡಿಕೊಂಡ್ರೆ ಅದರ ಮೇಲೆ ಇರುವಂಥ ಕ್ವಶನ್ಸನ್ನು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಇನ್ನು ಮೂರನೇ ಪಾಠ ಯಾವುದು ಅಂದರೆ ಶ್ರೇಣಿಗಳು. ಪ್ರಸ್ತುತ ಒಂದು ಏನು ಸಿಲೆಬಸ್ ಇದೆ ಇದರಲ್ಲಿ ಕೇವಲ ಸಮಾಂತರ ಶ್ರೇಣಿ ಅನ್ನುವಂಥ ಚಾಪ್ಟರ್ ಅಷ್ಟೇ ಇದೆ. ಓಕೆನಾ? ನೀವೇನಾದರೂ ಎರಡು ಸಾವಿರದ ಹದಿನೈದು ಅಥವಾ ಹದಿನಾರರಲ್ಲಿ ನೋಡಿದ್ರೆ ಅಥವಾ ಅದಕ್ಕಿಂತ ಮುಂಚೆ ನೋಡಿದ್ರೆ ಮೂರು ರೀತಿಯಾದಂತಹ ಶ್ರೇಣಿಗಳಿದ್ವು. ಒಂದು ಗುಣೋತ್ತರ ಶ್ರೇಣಿ, ಓಕೆ, ಇನ್ನೊಂದು ಸಮಾಂತರ ಶ್ರೇಣಿ, ಮೂರನೆಯದ್ದು ಹರಾತ್ಮಕ ಶ್ರೇಣಿ ಅಂತ, ಅಂದರೆ ಹಾರ್ಮೋನಿಕ್ ಪ್ರೋಗ್ರೆಷನ್ ಅಂತ ಏನು ಕರಿತೀವಿ. ಸೊ ಈ ಮೂರು ರೀತಿಯಾದಂತಹ ಶ್ರೇಣಿಗಳು ಇದ್ವು. ಓಕೆ, ಇದರಲ್ಲಿ ಪ್ರಸ್ತುತ ಒಂದು ಸಿಲೆಬಸ್ಸನ್ನು ನೋಡೋದಾದರೆ ಓನ್ಲಿ ಸಮಾಂತರ ಶ್ರೇಣಿ ಇದೆ. ಇವೆರಡೂ ಶ್ರೇಣಿಗಳನ್ನು ನಾವು ಪಿ ಯು ಸಿಯಲ್ಲಿ ಅಧ್ಯಯನ ಮಾಡ್ತೀವಿ ಪ್ರಸ್ತುತ. ಓಕೆನಾ? ಸೊ ಹಾಗಾದರೆ ಸಮಾಂತರ ಶ್ರೇಣಿಯ ಮೇಲೆ ನಿಮ್ಮ ಫೋಕಸ್ ಜಾಸ್ತಿ ಆಗಿರಲಿ. ಇದರಲ್ಲಿ ಎನ್ ಪದ ಕಂಡುಹಿಡಿಯೋದಕ್ಕೆ ಕೇಳ್ತಾನೆ, ಮತ್ತು ಪದಗಳ ಮೊತ್ತ ಅಂದರೆ ಎಸ್ ಎನ್ ಅಂತ ಏನು ಕರಿತೀವಿ, ಮುಂದೆ ಸಿಲೆಬಸ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಕ್ಲಾಸಸ್ಗಳು. ಇನ್ನು ಸಾಮಾನ್ಯ ವ್ಯತ್ಯಾಸ ಅಂದರೆ ನಾವು ಡಿ ಅಂತ ಕರಿತೀವಿ, ಡಿಫ್ರೆನ್ಸ್. ಓಕೆ, ಸೊ ಇದನ್ನು ಯಾವ ರೀತಿ ಕಂಡು ಹಿಡ್ಕೋಬೇಕು ಅನ್ನುವ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಬಟ್ ಸಿಲೆಬಸ್ ನಮಗೆ ಗೊತ್ತಿರಲಿ. ಓಕೆ, ಸೊ ನೆಕ್ಸ್ಟ್ ಹೋಗೋಣ. ಅಂಕಿ ಅಂಶಗಳು ಅಥವಾ ನಾವು ಸಂಖ್ಯಾಶಾಸ್ತ್ರ ಅಂತ ಏನು ಕರಿತೀವಿ. ಇಲ್ಲಿ ನೋಡ್ಬೋದು, ಕೇಂದ್ರೀಯ ಪ್ರವೃತ್ತಿ ಮಾಪನಗಳು ನಕ್ಷೆಯ ರೂಪದಲ್ಲಿ ಅಂಕಿ ಅಂಶಗಳನ್ನು ಪ್ರತಿನಿಧಿಸುವುದಂತ ಬಂದ್ ಬರ್ತಾ ಇತ್ತು. ಓಜೀವ್ ನಕ್ಷೆ ಅಂತ ಇತ್ತು. ಓಕೆ, ಓಜೀವ್ ನಕ್ಷೆ ಅಂತ ಈ ಎಸ್ ಎಸ್ ಎಲ್ ಸಿ ತರಗತಿಯಲ್ಲಿ ನಾವಿದನ್ನು ಅಭ್ಯಾಸ ಮಾಡ್ತಿದ್ವಿ. ಬಟ್ ಎರಡು ಸಾವಿರದ ಇಪ್ಪತ್ತೈದರ ಹೊಸ ಸಿಲೆಬಸ್ಸಲ್ಲಿ ಈ ನಕ್ಷೆಯ ರೂಪದಲ್ಲಿರುವಂಥ ಓಜೀವ್ ನಕ್ಷೆಯನ್ನು ತೆಗೆದು ಹಾಕಿದ್ದಾರೆ. ಓಕೆ, ಎರಡು ಸಾವಿರದ ಇಪ್ಪತ್ತೈದರ ಸಿಲೆಬಸ್ಸಲ್ಲಿ ಇದನ್ನು ನಮಗೆ ನೋಡೋದಕ್ಕೆ ಸಿಗೋದಿಲ್ಲ. ಇನ್ನು ಕೇಂದ್ರೀಯ ಪ್ರವೃತ್ತಿ ಮಾಪನಗಳು ನಮಗೆ ಇದ್ದಾವೆ.
ಓಕೆನಾ? ಸೊ ಇದರಲ್ಲಿ ಮೂರು ರೀತಿಯಾಗಿ ಬರ್ತವೆ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ಅಂತ. ಅದರಲ್ಲಿ ಕೂಡ ಎರಡು ಡಿವಿಷನ್ ಆಗಿರುತ್ತೆ, ವರ್ಗೀಕೃತ ಮತ್ತು ಅವರ್ಗೀಕೃತ ಅಂತ. ಅವುಗಳನ್ನು ಕಲಿತ್ರೆ ಖಂಡಿತ ನೀವು ಸಂಖ್ಯಾಶಾಸ್ತ್ರದ ಮೇಲೆ ಈಸಿಯಾಗಿ ಸ್ಕೋರ್ ಮಾಡಬಹುದು. ಇನ್ನು ಫಿಫ್ತ್ ಒನ್ ಅಂದರೆ ಸಂಭವನೀಯತೆ, ಅರ್ಥ ಮತ್ತು ವಿಧಗಳು, ಪ್ರಾಥಮಿಕ ಘಟನೆ, ಯಾದೃಚ್ಛಿಕ ಪ್ರಯೋಗ ಮತ್ತು ಘಟನೆಗಳು. ಸೊ ಇದರಲ್ಲಿ ಅರ್ಥ ಅಂತೂ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಈ ಟಿ ಇ ಟಿ ಒಂದು ಪರೀಕ್ಷೆಯಲ್ಲಿ ಈ ಒಂದು ಸಂಭವನೀಯತೆ ಪಾಠ ಇತ್ತು, ಅದರಲ್ಲಿ ನೀವು ಅಭ್ಯಾಸ ಮಾಡಿರ್ತೀರಿ. ಇನ್ನು ವಿಧಗಳನ್ನು ಅಭ್ಯಾಸ ಮಾಡೋಣ ಮುಂದಿನ ತರಗತಿಯಲ್ಲಿ. ಇನ್ನು ಪ್ರಾಥಮಿಕ ಘಟನೆ ಅಂದರೆ ಗೊತ್ತು ನಮಗೆ, ಓಕೆನಾ? ಅಂದರೆ ಒಂದೇ ಒಂದು ಫಲಿತಾಂಶ ಕೊಡುವಂಥ ಒಂದು ಘಟನೆಗಳಿಗೆ ನಾವು ಪ್ರಾಥಮಿಕ ಫಲಿತಾಂಶ ಅಂತೀವಿ ಅಥವಾ ಪ್ರಾಥಮಿಕ ಘಟನೆ ಅಂತೀವಿ. ಯಾದೃಚ್ಛಿಕ ಪ್ರಯೋಗ ಅಂದರೆ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂಥ ರಿಸಲ್ಟನ್ನು ಊಹಿಸಬಾರ್ದು, ಸುಮ್ಮನೆ ಪ್ರಯೋಗವನ್ನು ನಡೆಸಬೇಕು. ಇನ್ನು ಘಟನೆಗಳಿಗೆ ಸಂಬಂಧಿಸಿದಂತಹ ಕ್ವಶನ್ಸ್ಗಳು ಇದರಲ್ಲಿ ಬರ್ತವೆ, ತುಂಬಾ ಈಸಿಯಾಗಿರುತ್ತೆ. ಎರಡು ಸೂತ್ರ ಬರ್ತವೆ ಇದರಲ್ಲಿ, ಒಂದು P of E plus P of E bar is equal to one. ಅಂದರೆ ಪಿ ಆಫ್ ಇ ಅಂದರೆ ಸಂಭವ ಘಟನೆ ಮತ್ತು ಪಿ ಆಫ್ ಇ ಬಾರ್ ಅಂದರೆ ಅಸಂಭವ ಘಟನೆ, ಇವೆರಡರ ಮೊತ್ತ ಒಂದಕ್ಕೆ ಸಮನಾಗಿರುತ್ತೆ ಅಂತ ಈ ಒಂದು ಸೂತ್ರ ಹೇಳುತ್ತೆ. ಇನ್ನು ಸಂಭವನೀಯತೆ ಸೂತ್ರ ಅಂದರೆ P of E is equal to N of E upon N of S ಅಂತ ಕರಿತೀವಿ. ಇದು ನಮಗೆ ಸ್ಟ್ಯಾಂಡರ್ಡ್ ಫಾರ್ಮುಲಾ ಸಂಭವನೀಯತೆ ಸಂಬಂಧಪಟ್ಟಂಗೆ. ಓಕೆ, ಇವೆರಡನ್ನ ಕಲ್ತ್ಬಿಟ್ರೆ ಈ ಸಂಭವನೀಯತೆ ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ. ಸರಿ, ಇನ್ನು ನೆಕ್ಸ್ಟ್ ಬೀಜಗಣಿತದ ಮೂಲ ಪರಿಕಲ್ಪನೆಗಳು. ಓಕೆ, ಇದು ವೆರಿ ಇಂಪಾರ್ಟೆಂಟ್ ಚಾಪ್ಟರ್. ಬೀಜಗಣಿತ ಪ್ರಾರಂಭವಾಗೋದು ಇಲ್ಲಿಂದ. ಓಕೆನಾ? ಮೂಲ ಪದಗಳು ಅಂದರೆ ನಾವು ಏನು ಕರಿತೀವಿ, ಚರಾಕ್ಷರ, ಸಮತೆ, ಮತ್ತು ಏನು ಸಹಗುಣಕ, ಈ ರೀತಿಯಾಗಿ ಕರಿತಾ ಹೋಗ್ತೀವಲ್ವ, ಅದು ಮೂಲ ಪದಗಳು. ಅಭಿವ್ಯಕ್ತಿಗಳು ಅಂದರೆ ಯಾವ ರೀತಿ ನೀವು ಅದನ್ನು ಎಕ್ಸ್ಪ್ರೆಸ್ ಮಾಡ್ತೀರಿ. ಮೂಲ ಕ್ರಿಯೆಗಳು ಅಂದರೆ ಅದರಲ್ಲಿ ನಾವು ಪ್ಲಸ್ ಅಂದರೆ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಯಾವ ರೀತಿ ಮಾಡ್ತೀವಿ ಅದರಲ್ಲಿ ಅಂತ ಇರುತ್ತೆ. ಇನ್ನು ಅಪವರ್ತಿಸುವಿಕೆ ವೆರಿ ಇಂಪಾರ್ಟೆಂಟ್. ನಿತ್ಯ ಸಮೀಕರಣಗಳು, ಈ ಸೂತ್ರಗಳನ್ನು ನೆನಪಿಡಲೇಬೇಕು. ಖಂಡಿತವಾಗ್ಲೂ ಕೂಡ ಒಂದು ಅಥವಾ ಎರಡು ಮಾರ್ಕ್ಸ್ ಈ ನಿತ್ಯ ಸಮೀಕರಣಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳು ಇದ್ದೇ ಇರುತ್ತೆ, ಖಂಡಿತ ಬರುತ್ತೆ. ಓಕೆ, ಸೊ ಇದಿಷ್ಟು ಬೀಜಗಣಿತದ ಮೂಲ ಪರಿಕಲ್ಪನೆಗಳು. ಇನ್ನು ಬಹುಪದೋಕ್ತಿಗಳನ್ನು ನೋಡೋದಾದರೆ ಇದರಲ್ಲಿ ಅರ್ಥ ಮತ್ತು ವಿಧಗಳನ್ನು ಅಭ್ಯಾಸ ಮಾಡಬೇಕು. ಬಹುಪದೋಕ್ತಿಗಳ ಶೂನ್ಯತೆಗಳು. ಓಕೆ, ಏನು ಬಹುಪದೋಕ್ತಿಗಳ ಶೂನ್ಯತೆಗಳು ಅಂದರೆ, ಈಗ ನೋಡ್ರಿ, ಯಾವುದಾದ್ರೂ ಒಂದು ಸಮೀಕರಣ ಇದೆ ಅಂತ ಅನ್ಕೊಳ್ರಿ, ಯಾವುದೋ ಒಂದು ಸಮೀಕರಣ ಇದೆ ಅನ್ಕೊಳ್ರಿ. ಇಲ್ಲಿ ಈ ಘಾತ ಒಂದಿದ್ರೆ ಇದಕ್ಕೆ ಒಂದೇ ಒಂದು ಶೂನ್ಯತೆ ಇದೆ ಅಂದಂಗೆ. ನೋಡ್ರಿ, x is equal to x is equal to ಈಗ ಪ್ಲಸ್ ಒಂದನ್ನು ಈ ಕಡೆ ಕಳಿಸಿದ್ರೆ ಮೈನಸ್ ಒಂದಾಗುತ್ತೆ. X is equal to two ಅನ್ನೋದು ಇದರ ಒಂದು ಶೂನ್ಯತೆ ಆಗಿರುತ್ತೆ. ಓಕೆನಾ?
ಸೊ ಈ ರೀತಿಯಾಗಿ ನಾವು ಕರಿತೀವಿ. ಇನ್ನು ಭಾಗಾಕಾರ ಕ್ರಮವಿಧಿ ಅರ್ಥಾತ್ ಯೂಕ್ಲಿಡ್ನ ಭಾಗಾಕಾರ ಕಲ್ತಿದ್ದೀವಿ, A is equal to P Q plus R. ಇನ್ನು ಶೇಷ ಪ್ರಮೇಯ ಅಂತ ಕರಿತೀವಿ, ಅಪವರ್ತನ ಪ್ರಮೇಯ. ಸೊ ಈ ಮೂರು ಪ್ರಮೇಯಗಳನ್ನು ಅಧ್ಯಯನ ಮಾಡಿದ್ರೆ ಈ ಬಹುಪದೋಕ್ತಿ ಪಾಠ ಈಸಿ ಆಗುತ್ತೆ. ಇನ್ನು ರೇಖಾತ್ಮಕ ಸಮೀಕರಣಗಳು ಸದ್ಯದ ಒಂದು ಎಸ್ ಎಸ್ ಎಲ್ ಸಿ ತರಗತಿಯಲ್ಲಿ ಇದೆ. ಅದನ್ನು ಕಂಪ್ಲೀಟಾಗಿ ಅಭ್ಯಾಸ ಮಾಡಿದ್ರೆ ಈ ಒಂದು P S T R ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಬಹುದು ರೇಖಾತ್ಮಕ ಸಮೀಕರಣದ ಮೇಲೆ. ಓಕೆನಾ? ಸೊ ಇದರಲ್ಲಿ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಂದರೆ ನೋಡ್ರಿ, ಈಗ three x plus four y is equal to five ಅಂತ ಇದೆ. ನೋಡ್ರಿ, ಇಲ್ಲಿ ಎರಡು ಚರಾಕ್ಷರಗಳಿದ್ದಾವೆ, ಈ ವೈ ಸಾರಿ ಎಕ್ಸ್ ಮತ್ತು ವೈ ಎರಡು ಚರಾಕ್ಷರಗಳು ಇರುವಂಥ ಒಂದು ಸಮೀಕರಣಕ್ಕೆ, ಅದರಲ್ಲೂ ಕೂಡ ಘಾತ ಒಂದಿದ್ರೆ ನಾವು ರೇಖಾತ್ಮಕ ಅಂತೀವಿ, ಈ ಘಾತ ಎರಡಾಗಿದ್ರೆ ವರ್ಗ ಅಂತೀವಿ, ಈ ಘಾತ ಮೂರಾಗಿದ್ರೆ ಘನ ಅಂತೀವಿ. ಓಕೆನಾ? ಸೊ ಇದನ್ನ ಕಲ್ತು ಬಿಟ್ರೆ ಈಸಿಯಾಗಿ ಬಿಡಿಸ್ಬೋದು. ಇನ್ನು ಮತ್ತೆ ಏಕಕಾಲಿಕ ಸಮೀಕರಣಗಳನ್ನು ಬಿಡಿಸುವ ವಿಧಾನಗಳು ಅಂತ ಇದೆ. ಅಂದರೆ ಈ ಇದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನೋದಕ್ಕೆ ಮೂರು ವಿಧಾನಗಳಿದ್ದಾವೆ. ಒಂದು ಆದೇಶ ವಿಧಾನ, ಎರಡನೇದು ವರ್ಜಿಸುವ ವಿಧಾನ, ಇನ್ನು ಮೂರನೇದು ನಾವು ಓರೆ ಗುಣಾಕಾರ ವಿಧಾನ ಅಂತ ಕರಿತೀವಿ, ಓರೆ ಗುಣಾಕಾರ ವಿಧಾನ. ಓಕೆನಾ? ಸೊ ಈ ಮೂರು ವಿಧಾನಗಳನ್ನು ಕಲ್ತು ಬಿಟ್ರೆ ರೇಖಾತ್ಮಕ ಸಮೀಕರಣಗಳನ್ನು ಈಸಿಯಾಗಿ ಬಿಡಿಸ್ಬೋದು. ಸರಿ, ಇನ್ನು ನೈನ್ತ್ ಚಾಪ್ಟರ್ ನೋಡ್ರಿ, ಘಾತಾಂಕಗಳು. ಇದರಲ್ಲಿ ನಿಯಮಗಳು ಮತ್ತು ಸಮಸ್ಯೆಗಳು ಅನ್ನುವಂಥದ್ದು ಬರುತ್ತೆ. ಗೊತ್ತು ನಿಮ್ಗೆ ಆಲ್ರೆಡಿ ಈ ರೀತಿಯಾದಂಥ ನಿಯಮಗಳಿದ್ದಾವೆ. A raise to zero is equal to one, A raise to m into A raise to n is equal to A raise to m plus n. Okay, so ಈ ರೀತಿಯಾದಂಥ ಸಾಕಷ್ಟು ನಿಯಮಗಳಿದ್ದಾವೆ. ಓಕೆ, ಅದರ ಮೇಲೆ ಖಂಡಿತವಾಗ್ಲೂ ಕೂಡ ನಾವು ಕ್ವಶನ್ಸನ್ನು ಸಾಲ್ವ್ ಮಾಡೋಣ, ಕಂಪ್ಲೀಟ್ ಆಗಿ ಈ ಒಂದು ಸಿಲೆಬಸನ್ನು ಮುಗಿಸೋಣ. ಇನ್ನು ನೋಡ್ರಿ, ವರ್ಗ ಸಮೀಕರಣಗಳು ಅಂತ ಪಾಠ ಬರುತ್ತೆ. ಇದರಲ್ಲಿ ಕೂಡ ಅರ್ಥ ಮತ್ತು ವಿಧಗಳು, ವರ್ಗ ಸಮೀಕರಣ ಬಿಡಿಸುವ ವಿಧಾನಗಳು ಅಂತ ಇರುತ್ತೆ. ಇದರಲ್ಲೂ ಕೂಡ ಮೂರು ವಿಧಾನಗಳಿದಾವೆ. ಓಕೆನಾ? ಮೊದಲನೇದು ಅಪವರ್ತನ ವಿಧಾನ, ಎರಡನೇದು ನಾವೇನು ಕರಿತೀವಿ, ಸೂತ್ರದ ವಿಧಾನ ಅಂತ ಕರಿತೀವಿ, ಅರ್ಥಾತ್ ಶ್ರೀಧರನ ಸೂತ್ರ. ಓಕೆನಾ? ಅದರ ಮೂಲಕ ನಾವು ಈ ಒಂದು ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡ್ಕೊಳ್ಬಹುದು. ಇನ್ನು ಮೂರನೇದಂದ್ರೆ ವರ್ಗ ಪೂರ್ಣಗೊಳಿಸುವ ವಿಧಾನ ಅಂತ ಇದೆ. ಓಕೆನಾ? ಎಸ್ ಎಸ್ ಎಲ್ ಸಿಯ ಒಂದು ಚಾಪ್ಟ್ರಲ್ಲಿ ವರ್ಗ ಸಮೀಕರಣಗಳು ಚಾಪ್ಟ್ರಲ್ಲಿ ಖಂಡಿತವಾಗ್ಲೂ ಬಿಡಿಸ್ಬೋದು. ಇನ್ನು ಶೋಧಕ ಅಂತ ಬರುತ್ತೆ. ಓಕೆ, ಶೋಧಕ ಅಂತ ಬರುತ್ತೆ, ಡಿಸ್ಕ್ರಿಮಿನೆಂಟ್ ಅಂತ ಏನು ಕರಿತೀವಿ, ಶೋಧಕ. ಇದ್ರ ಸೂತ್ರ B square minus four A C. ಇದರ ಮೇಲೆ ಕ್ವಶನ್ಸ್ಗಳು ಬರ್ತವೆ. ಇನ್ನು ಮೂಲಗಳ ಮೊತ್ತ ಮತ್ತು ಗುಣಲಬ್ಧ, ಇದು ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೋಬೇಕು. Alpha plus beta is equal to minus b by a. Next ಗುಣಲಬ್ಧ ಅಂದರೆ alpha into beta is equal to c upon a. So ಇವೆರಡನ್ನ ಕಲ್ತ್ಬಿಟ್ರೆ ನಾವು ಮೂಲಗಳ ಮೊತ್ತ ಮತ್ತು ಗುಣಲಬ್ಧವನ್ನು ತಿಳ್ಕೊಬೋದು. ಇನ್ನು ವರ್ಗ ಸಮೀಕರಣಗಳ ರಚನೆ ಅಂತ ಇದೆ, ಅದಕ್ಕಂತಲೇ ಒಂದು ಫಾರ್ಮುಲಾ ಇರುತ್ತೆ. ಆ ಫಾರ್ಮುಲಾದ ಮೇಲೆ ನಾವು ವರ್ಗ ಸಮೀಕರಣಗಳನ್ನು ರಚನೆ ಮಾಡಬಹುದು. ಓಕೆನಾ? ಅಂಡರ್ಸ್ಟ್ಯಾಂಡ್ ಆಯಿತು ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಪಾರ್ಟ್ ಬರೋದು ಥರ್ಡ್ ಪಾರ್ಟ್, ಅದು ರೇಖಾಗಣಿತದ ಪಾರ್ಟ್. ಓಕೆನಾ? ಈ ರೇಖಾಗಣಿತದ ಪಾರ್ಟ್ನಲ್ಲಿ ನಾವು ಮೂಲ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ನೋಡಬೇಕು. ಅಂದರೆ ರೇಖೆಗಳು ಮತ್ತು ಕೋನಗಳ ಚಾಪ್ಟರನ್ನು ಕಂಪ್ಲೀಟಾಗಿ ತಿಳ್ಕೊಬೇಕು. ಸ್ವಯಂ ಸಿದ್ಧಗಳಿದ್ದಾವೆ, ಆಧಾರ ಪ್ರತಿಜ್ಞೆಗಳಿದ್ದಾವೆ. ಇವು ಪ್ರಸ್ತುತ ನೈನ್ತ್ ಸಿಲೆಬಸ್ಸಲ್ಲಿ ಇದೆ. ಓಕೆನಾ? ಇನ್ನು ಪ್ರಮೇಯಗಳು ಕೂಡ ಈ ಒಂದು ನೈನ್ತ್ ಸಿಲೆಬಸ್ಸಲ್ಲಿ ಖಂಡಿತವಾಗ್ಲೂ ನಮಗೆ ಸಿಗುತ್ತೆ. ಅದರಲ್ಲೂ ಕೂಡ ತ್ರಿಭುಜಗಳು ಪಾಠ ಮತ್ತು ಚತುರ್ಭುಜ ಪಾಠದಲ್ಲಿ ಈ ಪ್ರಮೇಯಗಳನ್ನು ನಾವು ನೋಡ್ತೀವಿ. ಓಕೆ, ಇನ್ನು ಟಫೆಸ್ಟ್ ಒಂದು ಪಾರ್ಟ್ ಅಂದರೆ ನಮಗೆ ಈ ತ್ರಿಕೋನಗಳು, ಚತುರ್ಭುಜಗಳು, ಬಹುಭುಜಾಕೃತಿಗಳು, ವೃತ್ತಗಳು ಮತ್ತು ತ್ರಿಕೋನಮಿತಿ. ಈ ತ್ರಿಕೋನಮಿತಿ ಅನ್ನುವುದು ಕಂಪ್ಲೀಟ್ ಆದಂತಹ ಒಂದು ನ್ಯೂ ಸಿಲೆಬಸ್. ಓಕೆ, ಸದ್ಯಕ್ಕೆ ಎಸ್ ಎಸ್ ಎಲ್ ಸಿಯಲ್ಲಿ ಇದನ್ನು ಇಟ್ಟಿದ್ದಾರೆ. ಇಂಡೈರೆಕ್ಟಾಗಿ ಟ್ರಿಗ್ನೋಮೆಟ್ರಿ ಅಂತ ಏನು ಕರಿತೀವಿ, ಈ ಒಂದು ಚಾಪ್ಟರ್ ಸ್ವಲ್ಪ ಟಫ್ ಆಗಿ ಆಗಿ ಕಂಡುಬರುತ್ತೆ ಸಾಕಷ್ಟು ಸ್ಪರ್ಧಾ ಸ್ಪರ್ಧಾರ್ಥಿಗಳಿಗೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸೊ ಇದನ್ನು ಕಲ್ತ್ಬಿಟ್ರೆ ಖಂಡಿತವಾಗ್ಲೂ ರೇಖಾಗಣಿತದ ಪಾರ್ಟ್ ಮುಗುದಂಗೆ ಲೆಕ್ಕ. ಇನ್ನು ನಿರ್ದೇಶಾಂಕ ರೇಖಾಗಣಿತ, ಇದರಲ್ಲಿ ದೂರದ ಸೂತ್ರ ಬರುತ್ತೆ. Okay, root of x two minus x one whole square plus y two minus y one whole square ಅನ್ನುವಂಥದ್ದು ದೂರ ಸೂತ್ರ ಆಗಿರುತ್ತೆ. ಇನ್ನು ಭಾಗ ಪ್ರಮಾಣ ಸೂತ್ರ ಅಂತ ಕರಿತೀವಿ. ಅಂದರೆ ಯಾವುದೋ ಎರಡು ಬಿಂದುಗಳಿದಾವಂದರೆ ಅಲ್ಲಿ ಒಂದು ರೇಖೆ ಉಂಟಾಗಿರುತ್ತೆ. ಈ ರೇಖೆಯನ್ನು ನಾವು ಯಾವ ಒಂದು ಪ್ರಮಾಣದಲ್ಲಿ ಅಂದರೆ ತ್ರೀ ಇಷ್ಟು ಟು ಈ ರೀತಿಯಾದಂತಹ ಪ್ರಮಾಣದಲ್ಲಿ ಭಾಗ ಮಾಡ್ತಾ ಇದ್ದರೆ ಅದಕ್ಕೆ ನಾವು ಭಾಗ ಪ್ರಮಾಣ ಅಂತ ಅಂತ ಕರಿತೀವಿ. ಅದರ ಮೇಲೆ ಸೂತ್ರಗಳಿದ್ದಾವೆ. ಇನ್ನು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವುದು, ಅರ್ಥಾತ್ ದೂರ ಸೂತ್ರದ ಮೇಲೆ ಲೆಕ್ಕಗಳು ಅಂತ ಅರ್ಥ. ಓಕೆ, ಇನ್ನು ನೋಡ್ರಿ ಹದಿನಾಲ್ಕನೇ ಚಾಪ್ಟರ್ ಕ್ಷೇತ್ರಗಣಿತ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಸೊ ಇದರಲ್ಲಿ ಖಂಡಿತವಾಗಲೂ ಕೂಡ ಒಂದು ಆರರಿಂದ ಏಳು ಆಕೃತಿಗಳು ಬರ್ತವೆ. ಅಂದರೆ ಕ್ಯೂಬ್, ಚೌಕಘನ, ಆಯತಘನ, ಮತ್ತು ಏನು ಕರಿತೀವಿ ಸಿಲಿಂಡರ್, ಶಂಕು, ಗೋಳ, ಅರ್ಧಗೋಳ, ಮತ್ತು ನಾವು ಶಂಕುವಿನ ಭಿನ್ನಕ, ಈ ರೀತಿಯಾದಂತಹ ಹಲವಾರು ಆಕೃತಿಗಳ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. ಅದನ್ನು ಸಿಲೆಬಸ್ ಮಾಡಬೇಕಂದ್ರೆ ಕಂಪ್ಲೀಟಾಗಿ ತಿಳಿಸ್ಕೊಡೋಣಂತೆ. ಸೊ ಈ ರೀತಿಯಾದಂತಹ maths syllabus P S T R ಶಿಕ್ಷಕರ ನೇಮಕಾತಿಯಲ್ಲಿ ಇರುತ್ತೆ. ಇದು ಮೋಸ್ಟ್ ಪ್ರೊಬೆಬಲ್ ಸಿಲೆಬಸ್ ಆಗಿರುತ್ತೆ. ಯಾಕಂದರೆ ಅಫಿಷಿಯಲ್ ಆಗಿ ಇನ್ನೂ ಸರ್ಕಾರದವರು ಅಂದರೆ ನಮ್ಮ ಶಿಕ್ಷಣ ಇಲಾಖೆ ಇಲ್ಲಿವರೆಗೂ ಕೂಡ ರಿಲೀಸ್ ಮಾಡಿಲ್ಲ. ಬಟ್ ಅವ್ರು ಬಿ ಅವ್ರು ಬಿಡೋವರೆಗೂ ನಾವು ಕಾದರೆ ನಾವು ಕಂಪ್ಲೀಟಾಗಿ ಈ ಒಂದು ಸಿಲೆಬಸನ್ನು ಕವರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಪ್ಲಿಕೇಶನ್ ಕರೆದಾದ ನಂತರ ಕೇವಲ ಎರಡು ತಿಂಗಳ ಕಾಲಾವಕಾಶ ನಮಗೆ ಸಿಗಬಹುದು, ಜಾಸ್ತಿ ಅಂದರೆ ಎರಡು ತಿಂಗಳು ಸಿಗ್ಬೋದು. ಅಷ್ಟರಲ್ಲಿ ಎಲ್ಲ ಸಿಲೆಬಸ್ಗಳನ್ನು ಕವರ್ ಮಾಡೋದು ತುಂಬಾ ಕಷ್ಟ. ಅದಕ್ಕೋಸ್ಕರ ಎರಡು ಸಾವಿರದ ಹದಿನೈದರಲ್ಲಿ ಏನು ಸಿಲೆಬಸ್ ಇತ್ತು ಅದನ್ನಾದರೂ ಕಂಪ್ಲೀಟ್ ಮಾಡಿಕೊಂಡ್ರೆ ಆ್ಯಡಪ್ ಆಗುವಂಥ ಸಿಲೆಬಸ್ಸನ್ನು ಈಸಿಯಾಗಿ ಮುಗಿಸ್ಬೋದು. ಸೊ ಪ್ರಿಪೇರ್ ಆಗಲೇಬೇಕು, ಅದಕ್ಕೋಸ್ಕರ ಈ ಒಂದು ಸಿಲೆಬಸ್ಸನ್ನು ತಿಳಿಸ್ತಾ ಇರೋದು.
ಇನ್ನು ಮುಂದಿನದಾಗಿ ಈ ವಿಡಿಯೋದಲ್ಲಿ ಪ್ರಮುಖ ಒಂದು ಅಂಶ ಏನು ಅಂದರೆ, ಈ ಒಂದು ಏನು P S T R ಒಂದು ಶಿಕ್ಷಕರ ನೇಮಕಾತಿಯ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅನ್ನೋದು. ಓಕೆ, ಸೊ ಇಲ್ಲಿ ಪಿ ಯು ಸಿಯಲ್ಲಿ ನೀವೇನು ಎಷ್ಟು ಅಂಕಗಳನ್ನು ಗಳಿಸ್ಕೊಂಡಿದ್ದೀರಿ ಅದರ ಝೀರೋ ಪಾಯಿಂಟ್ ಟೂ ಫೈವ್ ಪರ್ಸೆಂಟನ್ನು ಇದರಲ್ಲಿ ಕೇಳ್ತಾರೆ. ಇನ್ನು ಡಿ ಎಡಲ್ಲಿ zero point two four two five percent, ಇನ್ನು ಟಿ ಇ ಟಿಯಲ್ಲಿ zero point one five percent, C E ಟಿಯಲ್ಲಿ zero point three five percent. ಉದಾಹರಣೆಗೆ ಓಕೆ ಉದಾಹರಣೆಗೆ ಹಾಗೆ ನೋಡ್ರಿ, ಈಗ ನೀವೇನಾದರೂ ಪಿ ಯು ಸಿಯಲ್ಲಿ ಎಂಬತ್ತನ್ನು ಗಳಿಸ್ಕೊಂಡಿದ್ರೆ ಇದರ ಇಪ್ಪತ್ತೈದು ಪರ್ಸೆಂಟ್. ಓಕೆನಾ? ನೀವೇನಾದರೂ ಡಿ ಎಡಲ್ಲಿ ಎಷ್ಟು ಅಂಕಗಳಿರುತ್ತೋ, ಎಷ್ಟು ಪರ್ಸೆಂಟೇಜ್ ಆಗಿರುತ್ತೋ ಅದರಲ್ಲಿ zero point two five, T E ಟಿಯಲ್ಲಿ ನೂರ ಐವತ್ತು ಅಂಕಗಳಿಗೆ ನೀವೆಷ್ಟು ಗಳಿಸ್ಕೊಂಡಿರ್ತೀರೋ ಅದರ ಹದಿನೈದು ಪರ್ಸೆಂಟ್. ಓಕೆನಾ? ಅದೇ ರೀತಿ ಈ ಒಂದು ಸಿ ಇ ಟಿ ಅಂದರೆ ಅದು ಕೂಡ ನೂರ ಐವತ್ತು ಮಾರ್ಕ್ಸಿಗಿರುತ್ತೆ. ಇದರಲ್ಲಿ ನೀವು ಅಂಕ್ ಎಷ್ಟು ಅಂಕಗಳನ್ನು ಗಳಿಸ್ಕೊಂಡಿದ್ದೀರಿ, ಇದರಲ್ಲಿ ನೀವು ಎಷ್ಟು ಅಂಕಗಳನ್ನು ಗಳಿಸ್ಕೊಂಡಿದ್ದೀರಿ ಅದರ ಒಂದು ಮೂವತ್ತೈದು ಪರ್ಸೆಂಟನ್ನು ತೆಗೆದುಕೊಂಡು ಟೋಟಲ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಅವರು ತೆಗಿತಾರೆ, ಮೆರಿಟನ್ನು ರೆಡಿ ಮಾಡ್ಕೊಳ್ತಾರೆ. ಓಕೆನಾ? ಸೊ ಈ ರೀತಿಯಾದಂತಹ ಸೆಲೆಕ್ಷನ್ ಪ್ರೊಸೀಜರ್ ಇರುತ್ತೆ. ಖಂಡಿತವಾಗ್ಲೂ ಕೂಡ ಈ ಸಿ ಇ ಟಿಯ ಒಂದು ಏನು ಮೆರಿಟ್ ಅಥವಾ ಈ ಒಂದು ಪರ್ಸೆಂಟೇಜ್ ಜಾಸ್ತಿ ಇರೋದ್ರಿಂದ ಇದಕ್ಕೆ ನಾವು ಜಾಸ್ತಿ ಒತ್ತನ್ನು ಕೊಡಬೇಕಾಗತ್ತೆ. ಟಿ ಇ ಟಿಯಲ್ಲಿ ಕಡಿಮೆ ಆಗಿದ್ರೂ ಕೂಡ ಇದರಲ್ಲಿ ಮ್ಯಾಚಪ್ ಮಾಡಿಕೊಂಡು ಸಿ ಇ ಟಿಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ಕೋಬೋದು. ನೋಡೋಣ, ಏನಾದ್ರೂ ಈ ಒಂದು ಬ್ಯಾಕಪ್ ಸ್ಕೋರ್ ಈ ಪಿ ಯು ಸಿ ಮತ್ತು ಡಿ ಎಡಲ್ಲಿ ಬ್ಯಾಕಪ್ ಸ್ಕೋರ್ಗಳನ್ನು ಕಡಿಮೆ ಮಾಡಿದ್ದೇ ಆದರೆ ಈ ಸಿ ಇ ಟಿಯಲ್ಲಿ ಜಾಸ್ತಿ ಅಂಕಗಳನ್ನು ಕೇಳಲಾಗುತ್ತೆ. ಸಾಕಷ್ಟು ಶಿಕ್ಷಣ ಅಭ್ಯರ್ಥಿಗಳಿಗೆ ಇದರಿಂದ ಅನುಕೂಲ ಆಗುತ್ತೆ. ಸೊ ಈ ರೀತಿಯಾದಂತಹ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮುಂದಿನ ಒಂದು ತರಗತಿಗಳಲ್ಲಿ ನಾವು P S T R, G P S T R ಮತ್ತು H S T ಆರ್ಗೆ ಸಂಬಂಧಿಸಿದಂತಹ ಸಾಕಷ್ಟು ಕ್ಲಾಸಸ್ಗಳನ್ನು ಮಾಡಲಿದ್ದೇವೆ. ದಯವಿಟ್ಟು ನಿಮ್ಮ ಒಂದು ಸಹಕಾರ ಇದೇ ರೀತಿ ಇರಲಿ ಅಂತ ವಿಡಿಯೋವನ್ನು ನೋಡಿದಂತಹ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇವೆ. ಧನ್ಯವಾದಗಳು.